ಹಾಯ್, ಹಲೋ, ನಮಸ್ತೆ, welcome to my YouTube channel. ಆತ್ಮೀಯರೇ, ಐತಿಹಾಸಿಕ ಒಂದು ಸ್ಥಳವಾಗಿರುವಂಥ ಹಂಪೆ ದೇವಾಲಯದಲ್ಲಿ ನಮಗೆ ಒಂದು ವಿಸ್ಮಯ ನೋಡಲಿಕ್ಕೆ ಸಿಗತ್ತೆ. ಅದೇನಂತಂದರೆ, ಹಂಪೆಯ ವಿರೂಪಾಕ್ಷ ದೇವಾಲಯದ ಗೋಪುರದ ಪ್ರತಿಬಿಂಬವು ದೇವಸ್ಥಾನದ ಎಡಭಾಗದ ಹಿಂಬದಿಯ ಒಂದು ಕೋಣೆಯ ಒಳಗೆ ಗೋಡೆ ಮೇಲೆ ತಲೆಕೆಳಗಾದ ಒಂದು ಗೋಪುರದ ಪ್ರತಿಬಿಂಬವನ್ನು ನಾವಿಲ್ಲಿ ನೋಡ್ತೀವಿ. ಇದು ಒಂದು ವಿಸ್ಮಯವೇ ಸರಿ. ಆದರೆ ಈ ವಿಸ್ಮಯದ ಹಿಂದೆ ಅಡಗಿರುವಂಥ ಸತ್ಯ ವಿಜ್ಞಾನ. ನೋಡಿ, ಇಲ್ಲಿ ದೇವಸ್ಥಾನದ ಒಳಗಿನ ಗೋಡೆಯ ಮೇಲೆ ಮೂಡಿರುವಂಥ ಒಂದು ದೇವಸ್ಥಾನದ ವಿರೂಪಾಕ್ಷ ದೇವಸ್ಥಾನದ ಪ್ರಧಾನ ಗೋಪುರದ ಒಂದು ಪ್ರತಿಬಿಂಬ. ನೋಡಿ, ಇಲ್ಲಿ ನಾವು ಮಧ್ಯಾಹ್ನದ ಸಮಯದಲ್ಲಿ ಹೋಗಿರೋದ್ರಿಂದ ಅಷ್ಟೊಂದು ಬೆಳಕು ಇಲ್ಲದೇ ಇರೋ ಕಾರಣದಿಂದ ಆ ಪ್ರತಿಬಿಂಬ ಸ್ವಲ್ಪ ಮಸ್ಕಾಗಿದೆ. ಮತ್ತು ಗೋಡೆ ನಾವು ಬಿಳಿಯ ಬಣ್ಣದ ಏನಾದರೂ ಬಟ್ಟೆಯನ್ನು ಹಿಡಿದರೆ ತುಂಬ ಚೆನ್ನಾಗಿ ಪ್ರತಿಬಿಂಬವನ್ನು ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾದರೆ ಇದರ ಹಿಂದಿನ ಸತ್ಯ ಏನು ಅಂತ ತಿಳಿಯೋದಾದರೆ, ನೋಡಿ, ಇಲ್ಲಿ ಗೋಪುರ ಇಲ್ಲಿ ಕಾಣ್ತಾ ಇದೆ, ಮುಂಭಾಗದ ಒಂದು ಗೋಪುರ. ಈ ಗೋಪುರದ ಪ್ರತಿಬಿಂಬ ಅಲ್ಲಿ ಬೀಳ್ತಾ ಇದೆ ಅಂತಂದರೆ ಈ ಗೋಪುರದ ಮೇಲೆ ಸೂರ್ಯನ ಬೆಳಕು ಬೀಳುತ್ತೆ. ಆ ಪ್ರತಿಫಲಿಸಿದಂಥ ಬೆಳಕು ಇಲ್ಲಿ ನೋಡಿ, ಇಲ್ಲಿ ದೇವಸ್ಥಾನದ ಮೇಲ್ಭಾಗದಲ್ಲಿ ಎರಡು ಮೂರ್ತಿಗಳು ಕಾಣ್ತಾ ಇವೆ ಅಲ್ಲ, ಈ ಒಂದು ರೆಡ್ ಮಾರ್ಕ್ ಮಾಡಿದ ಮಧ್ಯದಲ್ಲಿ ಒಂದು ಚಿಕ್ಕ ಕಿಂಡಿ ಇದೆ, ಬೆಳಕು ಹಾದು ಹೋಗಲಿಕ್ಕೆ ಇರುವಂಥ ಒಂದು ಚಿಕ್ಕ ಕಿಂಡಿ. ಇದರ ಮೂಲಕ ಏನಾಗತ್ತಪ್ಪ ಅಂತಂದರೆ ಬೆಳಕು ಒಳಗೆ ಹಾದು ಹೋಗುತ್ತೆ. ಇದರ ಮೂಲಕ ಹಾದು ಹೋದಂಥ ಬೆಳಕು ಅಲ್ಲಿ ತಲೆಕೆಳಗಾದ ಪ್ರತಿಬಿಂಬವನ್ನು ಮೂಡಿಸುತ್ತೆ. ಇದರ ಹಿಂದಿರುವಂಥ ವಿಜ್ಞಾನ ಬೇರೆ ಏನೂ ಅಲ್ಲ, ಬೆಳಕು ಸರಳ ರೇಖೆಯಲ್ಲಿ ಚಲಿಸೋದ್ರಿಂದ ತಲೆಕೆಳಗಾದ ಪ್ರತಿಬಿಂಬವನ್ನು ಮೂಡಿಸುತ್ತೆ. ಇದಕ್ಕೆ ಪಿನ್ ಹೋಲ್ ಕ್ಯಾಮರಾ ಇಫೆಕ್ಟ್ ಅಂತಲೂ ಕರೀತಾರೆ. ಈ ಒಂದು ನೋಡಿ, ಈ ಬೆಳಕಿಂಡಿಯಿಂದ ಬರ್ತಾ ಇರುವಂಥ ಬೆಳಕು ಇಲ್ಲಿ ತಲೆಕೆಳಗಾದ ಪ್ರತಿಬಿಂಬವನ್ನು ಮೂಡಿಸ್ತದೆ. ಇದಕ್ಕೆ ಪ್ರಧಾನವಾದಂಥ ಕಾರಣ ಪಿನ್ ಹೋಲ್ ಇಫೆಕ್ಟ್. ಒಂದು ಚಿಕ್ಕ ರಂಧ್ರದ ಮೂಲಕ ಬೆಳಕು ಪಾಸಾಗುವಾಗ ತಲೆಕೆಳಗಾದ ಪ್ರತಿಬಿಂಬವನ್ನು ಮೂಡಿಸುತ್ತೆ. ಓಕೆ, thank you, ಧನ್ಯವಾದಗಳು.